ಈಗ ಕೊಟ್ಟಿರೋದು ಯಾರು ಅಪ್ರೂವ್ ಯಾರು ಕೊಟ್ಟಿರೋದು ಮಾದಾಯಿಗೆ ಈಗ ಮಾದಾಯಿ ಎಷ್ಟ್ ಕಡಿಬೇಕು ಎಷ್ಟಿಲ್ಲ ಅಂತ ಹೇಳೋ ಹೇಳ್ತಾರ ಮತ್ತೆ ಅವ್ರು ಹೇಳ್ಬೇಕು ತಾನೇ ಇವ್ರು ಸುಮ್ಮನೆ ಬಂದು ಅವ್ರ ರೈತಿನ ಕಳಿಸ್ಬೇಕು ಇಷ್ಟು ಮರ ಕಡಿಬೇಕಾಗ್ತದೆ ಅದು ಕೊಡಕ್ ಆಗಲ್ಲ ಅಂತ ಹೇಳ್ಬೇಕು ಈಗ ಈ ಗೋವಾಗ ಹೋಗ್ತದೆ ಮತ್ತ್ ಎಲ್ಲೋ ಜಾಗದಲ್ಲಿ ಫಾರೆಸ್ಟ್ ಡೈವರ್ಷನ್ ಬಿ ಡಿಫಾರೆಸ್ಟೇಷನ್ ಫಾರೆಸ್ಟ್ ಆಗ್ಲೇಬೇಕು ಆತರ ಬರ್ ಬರ್ ಬರ್ಕೊಡಕ್ ಹೇಳ್ರಿ ಇಷ್ಟು ಗಿಡಗಳು ಕಡಿಬೇಕಾಗ್ತದೆ ಅದಕ್ಕಾಗಿ ನಾವು ಕೊಡಾ ಕೇಳ್ರಿ ಯಾರು ಯಾರು ಯ ಗೊತ್ತಾರ ಸೆಂಟ್ರಲ್ ಗವರ್ ಸ್ಟೇಟ್ ಅಲ್ಲ ಇಬ್ಬರು ಸಂಸದರೇ ಬಹಳ ಸ್ಟ್ರಾಂಗ್ ಆಗಿಬಿಟ್ರ ಅಂತ ಹೋಗೋದು ಯಾಕಂದ್ರೆ ಪ್ರಧಾನಿ ಮೋದಿ ಅವ್ರ ಪತ್ರ ಬರೀತಾರೆ ಕರ್ನಾಟಕ ಇಷ್ಟೆಲ್ಲ ಸಾಕಷ್ಟು ಹೋರಾಟ ಮಾಡಿದ್ರು ಏನು ಮಾಡ್ತಾರೆ ಧನ್ಯವಾದಗಳು ನಮಗ್ ಕೇಳೋದಕ್ಕೆ ಧನ್ಯವಾದ ಉತ್ತರ ಏನಂತ ಹೇಳಿ ಮತ್ತೆ ಡಿಸೆಡ್ಸೆ ಅವ್ರ ಅವ್ರು ಏನಂತ ರಾಷ್ಟ್ರೀಯ ಯೋಜನೆ ಕೇವಲ ಗೋವಾ ಕೇವಲಕ್ಕೆಲ್ಲ ಧಾಬೋಲ್ ಬರುತ್ತೆ ಫೆಡರಲ್ ಸ್ಟ್ರಕ್ಚರ್ ಅಂತ ಕರ್ನಾಟಕಕ್ಕೆ ಯಾವ್ದು ನೀರು ಬಂದ್ರೆ ಅದೇನು ರಾಷ್ಟ್ರೀಯ ಯೋಜನೆ ಅಲ್ಲ ಈಗ ರಾಷ್ಟ್ರೀಯ ಯೋಜನೆ ಅಂತ ಕರ್ನಾಟಕ ಗೋಲೆ ನೀರು ಬರಂಗಿಲ್ಲ ಏನದು ನೀವು ಪ್ರಿಪೇರ್ಡ್ ಆಗಿ ಕೇಳ್ರಿ ಪ್ರಶ್ನೆ ರಾಷ್ಟ್ರೀಯ ಯೋಜನೆ ಬೈಫರ್ಕೇಶನ್ ಕೂಡ ಕೇಳ್ರಿ ಏನ್ ರಾಷ್ಟ್ರೀಯ ಯೋಜನೆ ಅಂದ್ರೆ ಏನು ಏನ್ ಡೆಲ್ಲಿಂದ ಡೈರೆಕ್ಟ್ ಗೋವಾಗ ಹಂಗ ಪೋಲ್ ಹಂಗ ಬಂದ್ಬಿಡ್ತಾವಂತ ಎಲ್ಲಿ ನಕು ಹೋಗಂಗಿಲ್ಲ ಕರ್ನಾಟಕದ ಹೋಗ್ತಾ ಇಲ್ಲ ಪೋಲು ನಮ್ ಗಿಡಗಳು ಮರಗಳು ಕಟ್ಟಂಗಿಲ್ಲ ಅಲ್ಲಿ ಫಾರೆಸ್ಟ್ ಇಲ್ಲ ಅವಾಗ ಸಿ ಈ ತರ ಹೇಳಬಾರದು ಇಫ್ ಎಸ್ ಗಾಟ್ ಸ್ಪೆಸಿಫಿಕ್ ಎಸ್ ಸೆಂಟ್ರಲ್ ಗೌರ್ಮೆಂಟ್ ಹಸ್ ಅಪ್ರೂವ್ಡ್ ದಟ್ ಪ್ರಾಜೆಕ್ಟ್ ಅಂಡ್ ಇಟ್ ಇಸ್ ನಾಟ್ ಅಪ್ರೂವ್ಡ್ ದಿಸ್ ಪ್ರಾಜೆಕ್ಟ್ ವಿನ್ ಹ್ಯಾವ್ ಅ ಡಿಬೇಟ್ ಬಟ್ ಇಂಟೆಲೆಕ್ಚುಲ್ ಆಗಿ ಮಾತಾಡೋದು ಸುಮ್ನೆ ಏನೋ ಬರೋದು ಆರ್ಕೆ ಉತ್ತರ ಕೊಡೋದು ಇಲ್ಲಿ ಕೇಳಿಲ್ಲ ಹಂಗೆ ಹೇಳಿಲ್ಲ ನಿಮ್ದು ಐದು ವರ್ಷ ಸರ್ಕಾರ ಇತ್ತು ಗೋವಾದ ನೀವೇ ಇದ್ರಿ ಮಹಾರಾಷ್ಟ್ರದಲ್ಲಿ ನೀವೇದ್ರಿ ಕೇಂದ್ರದಲ್ಲಿ ನೀವು ನೀವು ಯಾಕೆ ಮಾಡಿಲ್ಲ ಅದಕ್ಕೆ ಉತ್ತರ ಕೊಡ್ಬೇಕು ತಾನೆ ಮತ್ತೆ ಯಾಕೆ ಕೊಡುತ್ತಲ್ಲ ಉತ್ತರ

ಸ್ಟೇಟಿಗೆ ಬೈದು ಹೋಗ್ಬಿಡೋದು ಸೆಂಟ್ರಲ್ ಬಗ್ಗೆ ಮಾತಾಡೋಣ ಈಗ ಇಲ್ಲಿವರೆಗೆ ರಿಯಲ್ ಆಕ್ಸಿಡೆಂಟ್ ಎಷ್ಟಾಗಿದೆ ಗೊತ್ತಾ ನಿಮಗೆ ಗೊತ್ತಿದೆ ನಿಮಗೆ ಕೇಳ್ರಲ್ಲ ಸರ್ ನಿಮ್ಮ ಸರ್ಕಾರ ಬಂದ ಮೇಲೆ ಕಳೆದ ಒಂದು ವರ್ಷದಲ್ಲಿ ಎಷ್ಟು ರೇಲ್ ಆಕ್ಸಿಡೆಂಟ್ಗಳು ಆಗ್ಯಾವೆ ಇದ್ರ ಬಗ್ಗೆ ಏನು ಉತ್ತರ ಆಯ್ತಾ ರೇಲ್ ಎಷ್ಟಾಗ್ಯಾವ ಏನೋ ಉತ್ತರ ಐತೆ ಅದಕ್ಕೆ ಬಗ್ಗೆ ಪ್ರಹ್ಲಾದ್ ಜೋಶಿ ಮಾತಾಡ್ತಾರಾ ಮಾತಾಡ್ತಾರ ಮಾತಾಡ್ತಾರ ಪ್ರಹ್ಲಾದ್ ಜೋಶಿ ಅವರು ಮತ್ತೆ